ನಾವು ಮಾಡಬೇಕು. ಜನಕಂಜದೆ ಮನಗಂಜಿ ನಾವು ಬಾಳಬೇಕು. ಜನರ ಕರೆಯ ನಾವು ಸ್ಮರಣೆಯಬೇಕು. ಗುರು ಧ್ಯಾನ ಸ್ಮರಣೆ ನಾವು ಮಾಡಬೇಕು. ಗುರು ಧ್ಯಾನ ಗುರುವಲುಮೆ ಬೇಕು. ಗುರುವಲುಮೆಯ ಭಕ್ತಿ, ಗುರುವಲುಮೆಯ ಭಕ್ತಿ, ಭಕ್ತಿ ಮನದಲ್ಲಿ ಬೇಕು.
ಬಳ್ಳಾರಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರು ಶ್ರೀ ಮುಲ್ಲಂಗಿ ನಂದೀಶ್ ಅವರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ, ನಮ್ಮ ನಾಡು ಕಂಡಂತ ಶ್ರೇಷ್ಠ ಶರಣರು, ಕಾಯಕ ಮೂರ್ತಿಗಳಾಗಿರುವ ಶಿವ 2025 ಕಾರ್ಯಕ್ರಮದ ಉದ್ಘಾಟಕರಾಗಿ ಪೂಜ್ಯ ಮಹಾಪೌರರು ಶ್ರೀ ಮುಲ್ಲಂಗಿ ನಂದೀಶ್ ಅವರು. ಅವರ ಜೋರಾದ ಚಪ್ಪಾಳೆಗಳ ಮೂಲಕ ನಮ್ಮ ಸಭಾಂಗಣದಲ್ಲಿ ಅವರನ್ನ ಗೌರವಯುತ ಚಪ್ಪಾಳೆಗಳ ಮೂಲಕ ಆಹ್ವಾನ ಮಾಡೋಣ. ಬನ್ನಿ, ನಿಮ್ಮ ಗೌರವಪೂರ್ವಕ ಚಪ್ಪಾಳೆ ಶ್ರೀ ಮುಲ್ಲಂಗಿ ನಂದೀಶ್ ಅವರಿಗೆ. ಶ್ರೀ ಆಲಂ ಬಾಷಾ, ಸಹಾಯಕ ಪ್ರಾಧ್ಯಾಪಕರಾಗಿ ಶ್ರೀ ಎಸ್ ಮುರಳೀಕೃಷ್ಣ, ಅಧ್ಯಕ್ಷರು, ಬಲಿಜ ಸಂಘ ಬಳ್ಳಾರಿ ಅವರನ್ನು ಸಹ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಶ್ರೀ ರಮೇಶ್ ಪುಚ್ಚಿ, ಜಿಲ್ಲಾಧ್ಯಕ್ಷರು, ಬಲಿಜ ಸಂಘ ಬಳ್ಳಾರಿ, ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಗೋವಿಂದರಾಜು, ಬಳ್ಳಾರಿ ಮಹಾನಗರ ಪಾಲಿಕೆಯ ಸದಸ್ಯರು, ಅವರು ಸಹ ರಾಜ್ಯದ ಮುಖಂಡರು, ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಿ ಸಂಘಟಕರವರನ್ನ ವೇದಿಕೆ ಕರೆತರಬೇಕು. ಶ್ರೀ ಶ್ರೀನಿವಾಸರು, ಮಾಜಿ ಸದಸ್ಯರು, ಮಹಾನಗರ ಪಾಲಿಕೆ ಬಳ್ಳಾರಿ, ಶ್ರೀ ಜಿ ಶ್ರೀನಿವಾಸರು ವೇದಿಕೆಗೆ ಆಗಮಿಸಬೇಕು. ಶ್ರೀಮತಿ ವೆಂಗಮಾಂಬ, ನಿವೃತ್ತ ಶಿಕ್ಷಕರು, ನಿವೃತ್ತ ಪ್ರಾಧ್ಯಾಪಕರು ವೇದಿಕೆಯನ್ನು ಅಲಂಕರಿಸಬೇಕು. ನಮ್ಮ ಸಮಾಜದ ಹಿರಿಯ ಮಹಿಳಾ ಪ್ರತಿನಿಧಿಗಳು ಶ್ರೀಮತಿ ವೆಂಗಮಾಂಬ. ರಮೇಶ್ ಬುಜ್ಜಿ, ಜಿಲ್ಲಾಧ್ಯಕ್ಷರು, ಬಲಿಜ ಸಂಘ, ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು. ನಮ್ಮ ಸಮಾಜದ ಹಿರಿಯ ಮುಖಂಡರು ಶ್ರೀ ರಮೇಶ್ ಬುಜ್ಜಿ ಅವರು ಸಹ ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ. ಇದೀಗ ನಾಡಗೀತೆ.
ಜಯ ಸುಂದರ ನದಿ ಪದಗಳ ನಾಡೆ, ನಿನ್ನ ಋಷಿಗಳ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗೀತದ ಸಾಯೇ, ನಿನ್ನಯ ಕೊರಳಿನ ಮಾಲೆಯೇ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ನನ್ನ ಷಡಕ್ಷರಿ ಪೊನ್ನ ಪಂಪನ ಕುಲಪತಿ ಚೆನ್ನ ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರು ಭಾರತ ಜನನಿಯ ತನುಜಾತೆ. ಕೈರವ ಹೊಯ್ಸಳ ರಾಳಿನ ನಾಳೆ ಎಂಗಳ ಜಗಣರ ನೆಚ್ಚಿನ ವೀಣೆ ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಜನಗಣ ಹೋಲುವ ದೊರೆಗಳ ಧಾಮ ಕಾಯಕ ವೈದಿಕರಾರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಧನ್ಯವಾದಗಳು ಶ್ರೀಮತಿ ಲಕ್ಷ್ಮೀ ಪವನ್ ಕುಮಾರ್ ಮತ್ತು ಸಂಗಡಿಗರಿಗೆ.
ಬಳ್ಳಾರಿ ಇವರ ಸಂಯುಕ್ತಾಶ್ರಯದಲ್ಲಿ ಯೋಗಿ ನಾರಾಯಣ ಯತೀಂದ್ರ ಶ್ರೀ ಕೈವಾರ ತಾತಯ್ಯವರ ಜಯಂತಿ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಲು ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಜಿಲ್ಲಾ ಬಲಿಜ, ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಗೋವಿಂದರಾಜ್, ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಸಮಾಜದ ಮುಖಂಡರಾದಂತಹ ಶ್ರೀ ಸರುಗು ನಾಗರಾಜ್ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವಂತಹ ಸ್ವಾಗತವನ್ನು ಬಯಸುತ್ತೇನೆ. ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಮಾಜದ ಮುಖಂಡರಿಗೂ, ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೂ, ಸಾರ್ವಜನಿಕ
ನಾಗರಾಜ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬಳ್ಳಾರಿ ಇವರಿಗೆ. ಬಂಧುಗಳೇ, ಇದೀಗ ಯೋಗಿ ನಾರಾಯಣ ಯತೀಂದ್ರ ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ 2000.
ದೀಪೋ ಜ್ಯೋತಿ ಜನಾರ್ದನಃ ದೀಪೋ तु मे पापम् दीपज्योतिर्नमोऽस्तु ते। शुभं करोतु कल्याणम् आरोग्यं सुख सम्पदः द्वेषबुद्धिविनाशाय आत्मज्योतिर्नमोऽस्तु ते। आत्मज्योतिप्रदीप्ताय ब्रह्मज्योतिर्नमोऽस्तु ते। गुरुज्योतिर्नमोऽस्तु ते। गुरुज्योतिर्नमोऽस्तु ते। असतो मा सद्गमय तमसो मा ज्योतिर्गमय।
नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಯೋಗಿ ನಾರಾಯಣ ಯತೀಂದ್ರ ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇದೀಗ ದೀಪ ಪ್ರಜ್ವಲನ ಮತ್ತು ಜೊತೆ ಜೊತೆಯಾಗಿ ತಾತಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಗಣ್ಯಮಾನ್ಯರು ಭಕ್ತಿಯನ್ನು ಸಮರ್ಪಿಸಿದ್ದಾರೆ. ಶ್ರೀ ತಿಪ್ಪೇಸ್ವಾಮಿಯ ಆತ್ಮೀಯರಾದ ಶ್ರೀ ಮುಲ್ಲಂಗಿ ನಂದೀಶ್ ಪೂಜ್ಯ ಮಹಾಪೌರರು, ಬಳ್ಳಾರಿ ಮಹಾನಗರ ಪಾಲಿಕೆ ಇವರಿಂದ.
ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಾಂಸ್ಕೃತಿಕ ಈ ಕೈವಾರ ತಾತಯ್ಯ ಜಯಂತ್ಯೋತ್ಸವಕ್ಕೆ ಈ ವೇದಿಕೆ ಮೇಲೆ ಆಸೀನರಾದ ನಮ್ಮ ಅಣ್ಣನ ಸಮಾನರಾದ ಮುರಳೀಕೃಷ್ಣ ಅಣ್ಣವರೇ, ರೀತಿ ನಾಗರಾಜ್ ಸರ್ ಅವರೇ, ಅದೇ ರೀತಿ ಗೋವಿಂದರಾಜ್ದವ್ರು ಬಂದಿಲ್ಲ, ಅದೇ ರೀತಿ ವೇದಿಕೆ ಮುಂಭಾಗ ಇರುವ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ಮಾನವರೊಂದಿಗೆ ಹೋಲಿಸಿ ಸಹಿ ಕಹಿಯನ್ನು ವಿಮರ್ಶಿಸಿದ್ದಾರೆ. ತ್ರಿಕಾಲ ಜ್ಞಾನಿಯಾಗಿದ್ದ ಕೈವಾರ ತಾತಯ್ಯ ಅವರು ಪ್ರಪಂಚದ ಆಗು ಹೋಗುವ ಅರಿತು ಮನಕುಲವನ್ನು ಒಳಿತಿಗಾಗಿ ಅಪಾರ ಕೊಡುಗೆ ನೀಡಿದ್ದಾರೆ. 17ನೇ ಶತಮಾನದಲ್ಲಿ ಜೀವಿಸಿದ್ದ ಕೈವಾರ ತಾತಯ್ಯ ಅವರು ಪವಾಡ ಪುರುಷರಾಗಿದ್ದರು. ತಾತಯ್ಯ.